ನಾಮ ಶಿವ, ರೂಪ ಜ್ಯೋತಿರೂಪ, ನಾಮರೂಪ ದೇಶ ಪರಂಧಾಮ, ಕಾಲ ಸಂಗಮಯುಗ. ಇದು ಸಂಗಮಯುಗ. ಇದು ಅಂದರೆ ಸತ್ಯಯುಗ, ಕಲಿಯುಗ, ಸತ್ಯಯುಗ ಎರಡು ಸೇರಿಕೊಂಡು ಸಂಗಮಯುಗ ಆಯ್ತದೆ. ಈ ಸಂಗಮದಲ್ಲೇ ಬರ್ತಾನೆ, ಬೇರೆ ಯಾವ ಸಂಗಮದಲ್ಲೂ ಬರೋಲ್ಲ. ಯಾಕೆ ಅಂದರೆ ಅವನು ಯುಗೇ ಯುಗೇ ಅಂತ ಹೇಳೋರೆ ಇದ್ರ ಗೀತೆಯಲ್ಲಿ. ಯುಗ ಯುಗದಲ್ಲೂ ಅವನು ಬರೋಲ್ಲ. ಯಾಕೆ ಅಂದರೆ ಅವನು ಬಂದ ಮೇಲೆ ಮುಂದಿನ ಯುಗ ಡೌನ್ ಆಗಬಾರ್ದು, ಅದು ಅಪ್ ಆಗಬೇಕು. ಅಂದರೆ ಸತ್ಯಯುಗ ತ್ರೇತ ಮಧ್ಯದಲ್ಲಿ ತ್ರೇತಾಯುಗ ಡೌನ್ ಆಯಿತು, ತ್ರೇತ ದ್ವಾಪರ ಬಂದರೆ ಅದು ಡೌನ್ ಆಯಿತು. ಅದಕ್ಕಾಗಿ ಕಲಿಯುಗದ ಸಂಗಮದಲ್ಲಿ ಬರ್ತಾನೆ. ಕಲಿಯುಗದ ಸಂಗಮದಲ್ಲಿ ಬಂದರೆ ಮುಂದಿನ ಯುಗ ಸತ್ಯಯುಗ. ಸತ್ಯಯುಗ ಮಾಡಬೇಕು ಅಂತ ಅಂದರೆ ಈಗ ಸಿನಿಮಾದಲ್ಲಿ ಡೈಲಾಗ್ ತೋರಿಸ್ತಾರೆ, ಢನ್ ಅಂದ್ಬಿಟ್ರೆ ಸಾಕು ಸ್ವರ್ಗ ಸ್ಥಾಪನೆ ಆಗ್ಬಿಡ್ತದೆ. ಆದರೆ ಇಲ್ಲಿ ಹಾಗಲ್ಲ. ಪರಮಾತ್ಮ ಈ ಜಗತ್ತಿಗೆ ಬಂದು ಒಬ್ಬ ಮನುಷ್ಯನ ಆಯಸ್ಸು 100 ವರ್ಷ. ಹಾಗೆ 100 ವರ್ಷ ನಾವು ಮಕ್ಕಳಿಗೆ ಪಾಠ ಕೊಡ್ತಾನೆ. ಕೊಟ್ಟು ನಮ್ಮನ್ನು ಶೂದ್ರನಿಂದ ಬ್ರಾಹ್ಮಣ ಮಾಡ್ತಾನೆ. ಅದಕ್ಕೇನು ಹೇಳ್ತಾರೆ ಅಂದರೆ ಬ್ರಹ್ಮನ ಮುಖ ಕಮಲದಿಂದ ಬ್ರಾಹ್ಮಣರು ಹುಟ್ಟಿದ್ರು ಅಂತ ಹೇಳ್ತಾರೆ. ಬ್ರಹ್ಮನ ಮುಖ ಕಮಲದಿಂದ ಬ್ರಾಹ್ಮಣರು ಹುಟ್ಟಿದ್ರು ಅಂದರೆ ಏನು ಢನ್ ಅಂತ ಇದು ಮಾಡ್ತದಾ? ಹಾಗಿಲ್ಲ. ಅವ್ರಿಗೆ ಬ್ರಹ್ಮನ ಮುಖದಿಂದ ಏನು ಜ್ಞಾನ ಬರ್ತದೋ, ಏನು ಬರ್ತದೆ, ಅದನ್ನು ಈ ಶೂದ್ರರಾಗಿರೋ ನಾವು ಮಕ್ಕಳು ಅದನ್ನು ಸ್ವೀಕಾರ ಮಾಡಿ ಅದನ್ನು ಧಾರಣೆ ಮಾಡಿದಾಗ ಆಗ ನಾವು ಬ್ರಾಹ್ಮಣರಾಗ್ತೀವಿ. ಎಷ್ಟು ಜನ ಬ್ರಾಹ್ಮಣರಾಗ್ತಾರೆ ಈ ಸಮಯದಲ್ಲಿ? ಎಲ್ಲ ಜಗತ್ತೆಲ್ಲವ ಬೇಕಾದಷ್ಟು ಆಸೆ ಆಡಂಬರದೊಳಗೆ ನಡೀತಾ ಇದೆ, ಮೋಜು ಮಸ್ತಿನಲ್ಲಿ ನಡೀತಾ ಐತೆ. ಈ ಎಲ್ರಿಗೂ ಅದ್ರ ಮೇಲೆ ಆಸೆ ಆಗ್ತದೆ. ಎಂದೂ ಕಾಣದ್ದು ಮಂದಾನೆ ಮಜ್ಜಿಗೆ ನೋಡ್ತು ಅನ್ನಂಗೆ ಈ ಎಂದೂ ನೋಡೇ ಇಲ್ಲ, ಸುಖನೇ ನೋಡಿಲ್ಲ, ಭಾಳ ದುಃಖದೊಳಗೆ ಬಂದಿದ್ದರು. ಅಂಥದ್ರಲ್ಲಿ ಈಗ ಇದ್ದಕ್ಕಿದ್ದಂಗೆ ಸುಖ ಬಂದ್ಬಿಡ್ತು. ಯಾವಾಗ ಬಂತು? ಭಗವಂತ ಯಾವಾಗ ಈ ಜಗತ್ತಿಗೆ ಬಂದನೋ ಆವಾಗ ಸುಖ ಬಂದದ್ದು. ಅವನು ಬರೋಕ್ಕೆ ಮುಂಚಿತವಾಗಿ ತೀರಾ ದರಿದ್ರ ಆಗಿತ್ತು. ಭಗವಂತ ಬಂದದ್ದಕ್ಕೆ ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಭಗವಂತ ಬಂದ ಅಂದರೆ ಈಗ ಹೇಳಿದ್ರೆ ಅಯ್ಯೋ ಎಲ್ಲಿ ಬಂದವನಪ್ಪ ಅಂತ ಅಂತಿದ್ರು. ಆದರೆ ಈಗ ಹಂಗನ್ನ ಬಂದವನ ಬರಲಿ ಬಿಡಿ ಅಂತ ಅಂತಾರೆ. ಆದರೆ ಭಗವಂತ ಯಾವಾಗ ಬಂದನೋ ಆಗ ಬಾಂಬ್ಗಳು ಬಂದು, ಬಾಂಬು ನಾಗಸಾಕಿ, ಹಿರೋಶಿಮಾ ನಾಗಸಾಕಿ ಆ ಬಾಂಬ್ಗಳು ಬಿದ್ದು ಕಾರಣ ಏನಪ್ಪ ಅಂದರೆ ಪರಮಾತ್ಮ ಈ ಜಗತ್ತಿಗೆ ಬಂದವನೇ ಅನ್ನೋದರ ಒಂದು ಉದಾಹರಣೆ. ಭಗವಂತ ಈ ಜಗತ್ತಿಗೆ ಬಂದರೆ ಸುಖ ಕೊಡ್ಬೇಕು ತಾನೆ. ಸುಖ ಈಗ ತಂದೆ ಮನೆಗೆ ಬಂದ ಅಂದರೆ ಮಕ್ಕಳಿಗೆಲ್ಲ ಸಿರಿ ಆಯ್ತದೆ. ಅದಕ್ಕಾಗಿ ಭಗವಂತ ಏನು ಮಾಡ್ತಾನೆ, ಎಲ್ಲರ ತಲೆ ಒಳಗೂ ಬಾರೆ ಬುಗ್ದಲ್ಲೂ ಬೆಳೆಯೋ ಅಂಥ ಒಂದು ಒಂದು ಶಕ್ತಿನ ತುಂಬ್ತಾನೆ. ಆದ್ದರಿಂದ ಇವರು ಎಲ್ಲದರಲ್ಲೂ ಸುಖ ಪಡ್ತಾವ್ರೆ. ಈಗ ಎಲ್ಲದರಲ್ಲೂ ಸುಖ ಐತೆ. ಯಾವಾಗ ಸುಖ ಬಂತೋ ಜಗತ್ತಿನ ಭಗವಂತನ ಮರೆತ್ಬಿಟ್ರು. ಇರಲಿ. ನಾಮ ರೂಪ ದೇಶ ಕಾಲ ಇದು ಸಂಗಮಯುಗ.
ಸಂಗಮದಲ್ಲೂ ಪುರುಷೋತ್ತಮ ಸಂಗಮ ಯುಗ.